ನಮಸ್ಕಾರ ಕಾರ್ಮಿಕ ಬಂಧುಗಳೇ, ಈ ದಿನ ಕಾರ್ಮಿಕರ ದಿನಾಚರಣೆ. ಎಲ್ಲಾ ಕಾರ್ಮಿಕ ಬಂಧುಗಳಿಗೂ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ಶುಭಾಶಯಗಳ ಜೊತೆಗೆ ನಮ್ಮ ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಎಲ್ಲಾ ಕಾರ್ಮಿಕರಿಗೂ ಒಳ್ಳೆಯದಾಗ್ಲಿ ಅಂತ ಹೇಳಿ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಪೂಜೆ ಸಲ್ಲಿಸ್ತಾ ಇರುವಂತದ್ದು. ನಮಸ್ಕಾರ.
ಕಾರ್ಮಿಕರ ದಿನಾಚರಣೆ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ಶ್ರೀ ಬಸವೇಶ್ವರ ದೇವಸ್ಥಾನ ಮಾಸೂರಿನಲ್ಲಿ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಎಲ್ಲ ಕಾರ್ಮಿಕರಿಗೂ ಒಳ್ಳೇದಾಗ್ಲಿ, ಆಯುರಾಗ್ಯ ಆರೋಗ್ಯ ಕೊಡ್ಲಿ, ಸುಖವಾಗಲಿ ಅಂತ ಹೇಳಿ ಇವತ್ತು ಸಿಹಿ ಹಂಚುವ ಮುಖಾಂತರ ಬಸವೇಶ್ವರ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡು ನಾನು ಶ್ರಮಜೀವಿ ಕಟ್ಟಡದ ಅಧ್ಯಕ್ಷನಾಗಿ ಮಾತಾಡ್ತೀನಿ.
ಎಲ್ಲರಿಗೂ, ಎಲ್ಲ ಕಾರ್ಮಿಕ ಮಿತ್ರರಿಗೂ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ಕೊಡ್ತಾ ಇದ್ದೀವಿ. ನಾವು ಶ್ರಮಜೀವಿ ಕಟ್ಟಡ ಕಾರ್ಮಿಕ ಸಂಘದ ಕಾರ್ಯದರ್ಶಿಯಾಗಿ ಇಂದು ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ನಮ್ಮ ಕಾರ್ಮಿಕರ ಸಲುವಾಗಿ ಎಲ್ಲ ಕಾರ್ಮಿಕರಿಗೂ ಆಯುರ ಆಯುಷ್ಯ ಕೊಟ್ಟು ಇನ್ನು ಹೆಚ್ಚಿನ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದಕ್ಕೋಸ್ಕರ ನಮ್ಮ ಸಂಘದ ವತಿಯಿಂದ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲು ಶ್ರೀ ಬಸವೇಶ್ವರ ದೇವಸ್ಥಾನಕ್ಕೆ ಆಗಮಿಸಿದ್ದೀವಿ. ನಮ್ಮ ಎಲ್ಲ ಕಾರ್ಮಿಕ ಮಿತ್ರರು ಬಂದಿದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಕಾರ್ಯಕ್ರಮವನ್ನು ಮುಗಿಸಿ ಎಲ್ಲರಿಗೂ ಸಿಹಿ ಹಂಚುವುದರ ಮುಖಾಂತರ ಇಂದಿನ ಕಾರ್ಮಿಕ ದಿನಾಚರಣೆಯನ್ನ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಕಾರ್ಮಿಕರಿಗೆ ಧನ್ಯವಾದಗಳು.
ದಿನಾಚರಣೆಯ ಶುಭಾಶಯಗಳು.
ನಮಸ್ತೆ, ಎಲ್ಲರಿಗೂ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ನಾನು ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘದ ನಿರ್ದೇಶಕರಾಗಿ ಎಲ್ರಿಗೂ ಶುಭಾಶಯ ಕೋರ್ತಾ ಇದ್ದೀನಿ.
ನಮಸ್ಕಾರ ಕಾರ್ಮಿಕ ಬಂಧುಗಳೇ, ನಾನು ಶ್ರಮಜೀವಿ ಕಟ್ಟಡ ಕಾರ್ಮಿಕ ಸಂಘದ ನಿರ್ದೇಶಕರು. ನಾವು ಈ ದಿನ ಕಾರ್ಮಿಕರಿಗೆ ಒಂದು ಶುಭಾಶಯಗಳು ತಿಳಿಸೋದಕ್ಕಾಗಿ, ಇವತ್ತು ವಿಶೇಷ ದಿನ, ನಮಗೆ ಕಾರ್ಮಿಕರಿಗೆ ವಿಶೇಷ ದಿನ, ಕಾರ್ಮಿಕರ ದಿನಾಚರಣೆ ಮೇ 1. ಹಾಗಾಗಿ ನಾವಿಲ್ಲಿ ಕಾರ್ಮಿಕರಿಗೆ ಶುಭಾಶಯ ತಿಳಿಸಿ ಮತ್ತೆ ನಮ್ಮ ಎಲ್ಲಾ ಕಾರ್ಮಿಕರಿಗೂ ಒಳ್ಳೇದಾಗ್ಲಿ ಅಂತೇಳಿ ಏನು ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಒಂದು ಪೂಜೆ ಸಲ್ಲಿಸಲಿಕ್ಕಾಗಿ ಬಂದಿದ್ವಿ. ಬಸವೇಶ್ವರ ದೇವಸ್ಥಾನಕ್ಕೆ ಯಾಕೆ ಬಂದಿದೀವಪ್ಪ ಅಂತ ಹೇಳಿದ್ರೆ, ನಮ್ಮ ಸಂಘಟನೆ ಯಾವುದೇ ಹಿಂದೂ ಮುಸ್ಲಿಮು ಇದು ಮಾತ್ರ ಸೀಮಿತರಲ್ಲ. ಆದ್ರೆ ನಮಗೊಂದು ನಂಬಿಕೆ, ಈ ದೇವಸ್ಥಾನದಲ್ಲಿ ನಾವು ಹೆಸರಿಟ್ಟಿದ್ದು ಕೂಡ ಇದೇ ದೇವಸ್ಥಾನದಲ್ಲಿ. ನಮ್ಮ ಸಂಘಟನೆ ಒಂದು ಪೂರ್ವಭಾವಿ ಸಭೆಗಳು ನಡೆದಿದ್ದು ಕೂಡ ಇದೇ ಈ ಬಸವೇಶ್ವರ ದೇವಸ್ಥಾನದಲ್ಲಿ. ಹಾಗಾಗಿ ನಾವು ಕಾರ್ಮಿಕ ದಿನಾಚರಣೆಯ ನಾವು ಈಗ 2-3 ವರ್ಷದಿಂದ ಇಲ್ಲೇ ನಾವು ಆಚರಿಸ್ತೀವಿ. ಸರಳವಾಗಿ ಒಂದು ಪೂಜೆ ಸಲ್ಲಿಸುವ ಮೂಲಕ ನಾವು ಸರಳವಾಗಿ ಆಚರಿಸ್ತೀವಿ. ಹಾಗೆ ಮತ್ತೊಮ್ಮೆ ಎಲ್ಲಾ ಕಾರ್ಮಿಕರು ಕೂಡ ಕಾರ್ಮಿಕ ದಿನಾಚರಣೆ ಶುಭಾಶಯ ತಿಳಿಸ್ತಾ ನನ್ನ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.